ಸ್ನೇಹಿತರೆ, Dhruvatare kannadiga ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನಾವು ಇವತ್ತು ನೋಡಲು ಹೊರಟಿರುವುದು ಮರೆತು ಹೋದ ಶಿಲ್ಪಕೇಂದ್ರ ಲಕ್ಕುಂಡಿಯ ಇತಿಹಾಸದ ಬಗ್ಗೆ. ಗೆಳೆಯರೇ, ಇಪ್ಪತ್ನಾಲ್ಕು ಆಗಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೇಳು ಗದಗ ನೂತನ ಜಿಲ್ಲೆಯಾಗಿ ಉದಯಗೊಂಡಿತು. ಇದು ಪ್ರಾಚೀನ ಕಾಲದಿಂದಲೂ ಕತೆ, ಸಾಹಿತ್ಯ, ಸಂಸ್ಕೃತಿ ಅಧ್ಯಯನ ಹಾಗೂ ಔದ್ಯೋಗಿಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ವಿಶಿಷ್ಟ ಸ್ಥಾನವನ್ನು ಪಡೆದಿದೆ. ಈ ಪ್ರದೇಶ ನಿಸರ್ಗ ಸೌಂದರ್ಯ ಮತ್ತು ಮನಮೋಹಕ ಶಿಲ್ಪಕಲೆಗಳನ್ನು ಒಳಗೊಂಡ ದೇವಾಲಯಗಳು, ಬಸದಿಗಳು, ಪ್ರಾಚೀನ ಸ್ಮಾರಕಗಳು, ಶ್ರೇಷ್ಠ ಸಾಹಿತ್ಯ ರಚಿಸಿದ ಖ್ಯಾತ ಕವಿಗಳು, ಬರಹಗಾರರು, ನಟ ನಿರ್ದೇಶಕರು, ಆಧ್ಯಾತ್ಮಿಕ ಜಿಜ್ಞಾಸುಗಳು ಮತ್ತು ಸಾಮಾಜಿಕ ಸುಧಾರಕರು, ಜನರನ್ನು ಸನ್ಮಾರ್ಗದಲ್ಲಿ ನಡೆಸುವ ಧರ್ಮಾಧಿಕಾರಿಗಳಿಂದ ಈ ಜಿಲ್ಲೆಯ ಆಂತರಿಕ ಸಂಪತ್ತು ಅದ್ವಿತೀಯ ಎನಿಸಿದೆ. ಸ್ನೇಹಿತರೆ, ಲಕ್ಕುಂಡಿಯು ಗದಗ ನಗರದಿಂದ ಸುಮಾರು ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ. ಇದನ್ನು ದೇವಾಲಯಗಳ ಸ್ವರ್ಗವೆಂದೇ ಕರೆಯುತ್ತಾರೆ. ಶಾಸನಗಳ ಪ್ರಕಾರ ಲಕ್ಕುಂಡಿಯು ಲೋಕಿಕುಂಡಿ ಎಂದು ಕರೆಯುತ್ತಾರೆ. ಇದು ಸಾವಿರಾರು ವರ್ಷಗಳ ಹಿಂದೆಯೇ ಪ್ರಮುಖವಾದ ನಗರವಾಗಿತ್ತು. ಇಲ್ಲಿ ಸುಮಾರು ನೂರ ಒಂದು ಬಾವಿಗಳು, ನೂರ ಒಂದು ದೇವಾಲಯಗಳು ಇದ್ದವು ಎಂದು ಇತಿಹಾಸದಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ವಿಶೇಷವೇನೆಂದರೆ ಇಲ್ಲಿ ಗ್ರಾಮೋದ್ದಕ್ಕೂ ಐವತ್ತಕ್ಕೂ ಹೆಚ್ಚು ಪ್ರಾಚೀನ ದೇವಾಲಯಗಳು ಹರಡಿವೆ. ಕಲ್ಯಾಣಿ ಎಂದು ಕರೆಯಲ್ಪಡುವ ನೂರ ಒಂದು ಮೆಟ್ಟಿಲುಗಳ ಬಾವಿ ಮತ್ತು ಚಾಲುಕ್ಯರ ಕಲಚೂರಿಗಳು, ಸೀನಾ ಮತ್ತು ಹೊಯ್ಸಳರ ಆಳ್ವಿಕೆಯಲ್ಲಿ ನಿರ್ಮಿಸಲಾದ ಅನೇಕ ಶಾಸನಗಳು ಇಲ್ಲಿ ದೊರೆತಿವೆ. ಸ್ನೇಹಿತರೆ, ಇಲ್ಲಿ ಕಾಶಿ ವಿಶ್ವನಾಥ ದೇವಾಲಯವು ಅತ್ಯಂತ ಅಲಂಕೃತ ಮತ್ತು ವಿಸ್ತಾರವಾಗಿ ನಿರ್ಮಿಸಲ್ಪಟ್ಟಿದೆ. ಗೆಳೆಯರೇ, ಇಲ್ಲಿ ವಿಶೇಷವೇನೆಂದರೆ ಲಕ್ಕುಂಡಿ ಒಂದು ಪ್ರಮುಖವಾದ ಜೈನ ಕೇಂದ್ರವಾಗಿದೆ. ಮಹಾವೀರ ಜೈನ ದೇವಾಲಯಗಳ ಅತ್ಯಂತ ಪ್ರಾಚೀನ ದೇವಾಲಯಗಳಲ್ಲಿ ಒಂದಾಗಿದೆ. ಕಲ್ಯಾಣಿ ಚಾಲುಕ್ಯರ ವಾಸ್ತುಶೈಲಿಯು ಬಾದಾಮಿ ಆರಂಭಿಕ ಚಾಲುಕ್ಯರ ಮತ್ತು ಅವರ ನಂತರದ ಹೊಯ್ಸಳರ ನಡುವಿನ ಕೊಂಡಿ ಎಂದು ಹೇಳಲಾಗುತ್ತದೆ. ಗೆಳೆಯರೇ, ಲಕ್ಕುಂಡಿಯು ತನ್ನ ಕಡಿದಾದ ಬಾವಿಗಳಿಗೆ ಹೆಸರುವಾಸಿಯಾಗಿದೆ. ಇದು ಹಲವಾರು ಬಾವಿಗಳ ಗೋಡೆಗಳ ಒಳಗೆ ಕಲಾತ್ಮಕವಾದ ಲಿಂಗಗಳನ್ನು ಒಳಗೊಂಡಿದೆ. ಲಕ್ಕುಂಡಿಯ ಇನ್ನೊಂದು ವಿಶೇಷವೇನೆಂದರೆ ಆಕರ್ಷಣೀಯ ಕಲಾ ಶಿಲ್ಪ ಗ್ಯಾಲರಿ. ಇದನ್ನು ಭಾರತದ ಪುರಾತತ್ವ ಇಲಾಖೆಯಿಂದ ನಿರ್ವಹಿಸಲ್ಪಡುತ್ತದೆ. ಪುರಾತತ್ವ ಶಾಸ್ತ್ರದಲ್ಲಿ ಆಸಕ್ತಿ ಹೊಂದಿರುವವರು ಪ್ರವಾಸಿಗರಿಗೆ ಲಕ್ಕುಂಡಿಯ ಭೇಟಿ ನೀಡಬೇಕಾದ ಸ್ಥಳವಾಗಿದೆ.
ಎಲ್ಲ ಇತಿಹಾಸದೊಳಗೂ
ಇದ್ವ.
ಅದಾವು ಇತಿಹಾಸದೊಳಗೆ.
ಹಾಂ.
ಲಕ್ಕುಂಡಿಯ ಸ್ಥಳೀಯ ಇತಿಹಾಸದ ಬಗ್ಗೆ ತಿಳಿಸಿಕೊಟ್ಟಂತ ಅಲ್ಲಿನ ದೇವಾಲಯಗಳ ಕಾವಲುಗಾರರಿಗೂ ಮತ್ತು ನನ್ನ ಸ್ನೇಹಿತರಿಗೂ, ತೊಂಬತ್ತೆರಡಕ್ಕಿಂತ ಹೆಚ್ಚಿನ ವಯಸ್ಸಾದರೂ ಅಲ್ಲಿ ನಮ್ಮ ಜೊತೆಗೆ ಬಂದು ದೇವಾಲಯಗಳ ಪರಿಚಯ ಮತ್ತು ಬ್ರಿಟಿಷ್ ಅಧಿಕಾರಿಗಳ ವರ್ತನೆ ಬಗ್ಗೆ ಹೇಳಿದಂಥ ಅಜ್ಜನಿಗೂ ಹಾಗೂ ಈ ವಿಡಿಯೋ ಪೂರ್ತಿಯಾಗಿ ನೋಡುತ್ತಿರುವ ಎಲ್ಲ ನನ್ನ ವೀಕ್ಷಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಇಂಥ ಸ್ಟೋರಿಯನ್ನು ತರುವವರೆಗೂ ಕಾಯ್ತಾ ಇರಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.